ರಕ್ತವನ್ನು ಕೃತಕವಾಗಿ ತಯಾರಿಸಲು ಸಾಧ್ಯವಿಲ್ಲ. ಒಬ್ಬರು ಮಾಡುವ ರಕ್ತದಾನದಿಂದ ಮೂವರ ಜೀವ ಉಳಿಸಬಹುದಾಗಿದೆ. ರಕ್ತದಾನದಿಂದ ವ್ಯಕ್ತಿಯ ದೇಹದಲ್ಲಿ ಹೊಸ ರಕ್ತ ಕಣಗಳ ಉತ್ಪಾದನೆ ಆಗುವುದರಿಂದ ನವಚೈತನ್ಯ ಉಂಟಾಗಲಿದೆ ಎಂದು ತಾಲೂಕು ಆಸ್ಪತ್ರೆಯ ಚರ್ಮರೋಗ ತಜ್ಞ ಡಾ.ಶಿವಾನಂದ ಹೆಗಡೆ ಹೇಳಿದರು.
ಒಂದ್ಸಲ ರಕ್ತ ಕೊಟ್ಟಾಗ ಅದನ್ನ ಎಲ್ಲದೂ ಸ್ಕ್ರೂಟಿನಿ ಮಾಡಿದಾಗ, ಎಲ್ಲ ರೀತಿಯ ಬ್ಲಡ್ ಟೆಸ್ಟ್ ಅನ್ನು ಮಾಡಿದಾಗ ಅವರಿಗೆ ಫ್ರೀ ಆಗಿ ಚೆಕಪ್ ಆಗುತ್ತೆ. ಮತ್ತೆ ಅವರಲ್ಲಿ ಏನಾದರೂ ಟ್ರೀಟೇಬಲ್ ಅಂದ್ರೆ ಗುಣಪಡಿಸುವಂತಹ ಕಾಯಿಲೆಗಳಿದ್ರೆ ಅದಕ್ಕೆ ಸಂಬಂಧಪಟ್ಟ ಔಷಧಿಗಳನ್ನು ಸಹಿತ ಆದಷ್ಟು ತಗೊಂಡು ಅವರು ಗುಣ ಮಾಡಲಿಕ್ಕೆ ಆಗ್ತದೆ. ಇದು ಸಹಿತ ಒಂದು ರಕ್ತದಾನದಿಂದ ಆಗುವಂತಹ ಲಾಭ. ನಾವು ಹೆಚ್ಚಾಗಿ ಹದಿನೆಂಟರಿಂದ ಅರವತ್ತು ವರ್ಷದ ಎಲ್ಲ ವ್ಯಕ್ತಿಗಳನ್ನ ಬ್ಲಡ್ ಡೊನೇಷನ್ಗೆ ಕರಿತೇವೆ. ಕೆಲವೊಂದು ರಿಸ್ಟ್ರಿಕ್ಷನ್ಗಳಿದ್ದಾವೆ. ಈಗ ಸದ್ಯದಲ್ಲೇ ಜಾಂಡೀಸ್ ಆಗಿ ಗುಣ ಆಗಿರ್ತದೆ, ಅಥವಾ ಏನೋ ಒಂದು ಕಾಯಿಲೆಯಿಂದ ಸಫರ್ ಆಗ್ತಾ ಇರ್ತಾರೆ, ಅನ್ಕಂಟ್ರೋಲ್ಡ್ ಡಯಾಬಿಟಿಸ್ ಇರ್ತದೆ, ಅಥವಾ ಏನೋ ಒಂದು ಇನ್ಫೆಕ್ಷನ್ ಬಾಡಿಗೆ ಆಗಿರ್ತದೆ, ಅಥವಾ ಪ್ರೆಗ್ನೆನ್ಸಿ ಇರ್ತದೆ, ಇಲ್ಲಾಂದ್ರೆ ಡೆಲಿವರಿ ಆಗಿ ಇನ್ನೂ ಐದಾರು ತಿಂಗಳಾಗಿರೋದಿಲ್ಲ. ಅಂಥವರನ್ನ ಬಿಟ್ಟು ಹೆಚ್ಚಿನ ಯಂಗ್ ಜನರೇಷನ್ಗಳಾಗಲಿ ಅಥವಾ ರುಟೀನ್ ಆಗಿ ಇರುವಂತಹ ಎಲ್ಲ ವ್ಯಕ್ತಿಗಳು ರಕ್ತದ ದಾನವನ್ನು ಮಾಡಬಹುದು.
ಹೊನ್ನಾವರದ ಎಸ್ಡಿಎಂ ಕಾಲೇಜಿನಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ನಡೆದ ರಕ್ತದಾನ ಶಿಬಿರ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದರು. ಅಪಘಾತ ಸೇರಿದಂತೆ ಅನೇಕ ತುರ್ತು ವೈದ್ಯಕೀಯ ಪರಿಸ್ಥಿತಿಯಲ್ಲಿ ರಕ್ತ ಬೇಕಾಗುತ್ತದೆ. ಹೆರಿಗೆ ಸಂದರ್ಭದಲ್ಲಿ ಒಮ್ಮೊಮ್ಮೆ ರಕ್ತದ ಅವಶ್ಯಕತೆ ತುಂಬಾನೇ ಇರುತ್ತದೆ. ಇನ್ನೊಬ್ಬರ ಜೀವ ಉಳಿಸುವ ರಕ್ತದಾನದಂತಹ ಉತ್ತಮ ಕಾರ್ಯಗಳಲ್ಲಿ ಯುವ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು. ರಕ್ತದಾನ ನಮ್ಮೆಲ್ಲರ ಸಾಮಾಜಿಕ ಜವಾಬ್ದಾರಿ ಎಂದು ಹೇಳಿದರು. ತಾಲೂಕು ಆಸ್ಪತ್ರೆಯ ಆಪ್ತ ಸಮಾಲೋಚಕರಾದ ವಿನಾಯಕ್ ಪಟಗಾರ್ ಮಾತನಾಡಿ, ಇಂದಿನ ಯುವ ಪೀಳಿಗೆ ಮೊಬೈಲ್ ಮತ್ತು ಸಾಮಾಜಿಕ ಜಾಲತಾಣ ಬಳಸುವಲ್ಲಿ ಇರುವ ಉತ್ಸಾಹವನ್ನು ರಕ್ತದಾನದಂತಹ ಉತ್ತಮ ಕಾರ್ಯದಲ್ಲಿ ಕಾಣಿಸಬೇಕಾಗಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕಾಲೇಜ್ ಪ್ರಾಂಶುಪಾಲರಾದ ಡಿಎಲ್ ಹೆಬ್ಬಾರ್ ರವರು ಮಾತನಾಡಿ, ವಿದ್ಯಾರ್ಥಿಗಳು ರಕ್ತದಾನ ಶಿಬಿರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವುದರ ಮೂಲಕ ಜೀವ ಉಳಿಸುವ ಕಾರ್ಯಕ್ಕೆ ಕೈಜೋಡಿಸಬೇಕು ಎಂದು ಹೇಳಿದರು. ವಿದ್ಯಾರ್ಥಿ ಮುಖಂಡರಾದ ಕಾರ್ತಿಕ್ ಗೌಡ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಕಾಲೇಜ್ ವಿದ್ಯಾರ್ಥಿಗಳು, ಅಧ್ಯಾಪಕರಿಂದ ಒಟ್ಟು ಮೂವತ್ತಕ್ಕೂ ಹೆಚ್ಚಿನ ಯೂನಿಟ್ ರಕ್ತವನ್ನು ಸಂಗ್ರಹಿಸಲಾಯಿತು. ಪ್ರಯೋಗಶಾಲಾ ತಂತ್ರಜ್ಞರಾದ ಉಮೇಶ್ ಕೆ ಮತ್ತು ದೀಪಾ ಮಾರುತಿ ನಾಯ್ಕ್ ಹಾಗೂ ಕುಮಟಾ ಬ್ಲಡ್ ಬ್ಯಾಂಕ್ ಸಿಬ್ಬಂದಿಗಳು ಕಾರ್ಯಕ್ರಮದಲ್ಲಿ ಹಾಜರಿದ್ದು ಸಹಕರಿಸಿದರು. ಮಂಜುನಾಥ್ ಭಂಡಾರಿ ಕಾರ್ಯಕ್ರಮ ನಿರೂಪಿಸಿದರು. Nudisiri news desk, Honnavar.